ಹಾಯ್ ಎಲ್ರಿಗೂ ನಮಸ್ಕಾರ, ಶುಭ ಮುಂಜಾನೆ, ಶುಭ ಸಂಜೆ. ಸೊ ಇಲ್ಲಿ ನೋಡ್ಬೋದು, ಈ ವಿಡಿಯೋದಲ್ಲಿ ನಾವು ಆ್ಯಕ್ಚುಲಿ ಇಯರ್ ಎಂಡ್ ಲೀವ್ಸ್ ಎಲ್ಲ ಇತ್ತಲ್ಲ, ಹಂಗಾಗಿ ಊರಿಗೆ ಬಂದಿದ್ವಿ. ಸೊ ವಿಕ್ರಾಂತ್ ಅಮ್ಮನ ಹತ್ರನೇ ಇರೋ ಕಾರಣದಿಂದ ಸೊ ಆಮೇಲೆ ಡೈರೆಕ್ಟ್ ಬೆಂಗ್ಳೂರಿಗೆ ಹೋಗೋ ಪ್ಲ್ಯಾನ್ ಇತ್ತು. ಸೊ ಇನ್ ಮಿಡಲ್ ಏನಾಯ್ತಂದರೆ, ನಮ್ಮ ಮಾವ ಅಂದರೆ ನಮ್ಮ ಹಸ್ಬೆಂಡ್ ಅವರಪ್ಪ, ಅವ್ರಿಗೆ ಹುಷಾರಿರಲಿಲ್ಲ. ಸೊ ಹಂಗಾಗಿ ಇವಾಗ ಇಲ್ಲಿಂದ ಡೈರೆಕ್ಟಾಗಿ ಅಲ್ಲಿ, ಅದು ಅವ್ರ ಮನೆ ಇರೋದು ಆಂಧ್ರದಲ್ಲಿ. ಸೊ ಆದೋನಿ ಶಿರಗುಪ್ಪ ದಾಟಿ ಹೋಗಬೇಕು. ಸೊ ಆ ಕಡೆಯಿಂದ ಅವ್ರನ್ನೂ ಕರ್ಕೊಂಡು, ಅತ್ತೆ ಮಾವನೂ ಕರ್ಕೊಂಡು ಹಾಸ್ಪಿಟ್ಲಿಗೆ ತೋರಿಸ್ಬೇಕಿತ್ತು. ಹಂಗಾಗಿ ಅಲ್ಲಿಂದ ಕರ್ಕೊಂಡು ಮತ್ತೆ ಬೆಂಗ್ಳೂರಿಗೆ ಹೋಗಿ ಅಲ್ಲಿಂದ ಹೋಗೋದ್ರಿಂದ ಇಲ್ಲಿಂದನೇ ಡೈರೆಕ್ಟ್ ಹೋಗಿ ಕರ್ಕೊಂಡು ಹಾಗೆ ಹೋದ್ರಾಯಿತು ಹಾಸ್ಪಿಟ್ಲಿಗೆ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಹೋಗ್ತಾಯಿದ್ದೀವಿ. ಸೊ ಇಲ್ಲಿ ನೋಡ್ಬೋದು, ಇಳಕಲ್ ದಾಟಿದ್ಮೇಲೆ ಗ್ರಾನೈಟ್ ಫ್ಯಾಕ್ಟ್ರಿ ತುಂಬ ಇದ್ದಾವೆ. ಸೊ ಇಳಕಲ್ ಗ್ರಾನೈಟು, ಆಮೇಲೆ ಇಳಕಲ್ ಸೀರೆಗಳು ತುಂಬ ಫೇಮಸ್ಸು, ವರ್ಲ್ಡ್ ಫೇಮಸ್ಸೇ ಅನ್ಬೋದು. ಸ್ಯಾರಿಗಳು ಮಾತ್ರ ಇವಾಗ ಮತ್ತು ಮಾಡರ್ನ್ ಪ್ರಿಂಟೆಡ್ ಥರ ಎಲ್ಲ ಮಾಡ್ತಾ ಇದ್ದಾರೆ. ಇಳಕಲ್ ಸ್ಯಾರೀಸು ಚೆನ್ನಾಗಿರುತ್ತೆ. ಸೊ ಏನಂದರೆ ಡೀಸೆಲು ಆ್ಯಕ್ಚುಲಿ ನಮ್ದು ಬಂದುಬಿಟ್ಟು ಡೀಸೆಲ್ ಕಾರು. ಇವಾಗ ಡೀಸೆಲ್ ಕಾರ್ ಏನೂ ಬರ್ತಿಲ್ಲ. ಸೊ ನಾವು ತೊಗೊಂಡವಾಗ ಡೀಸೆಲ್ ಕಾರ್ ಇತ್ತು, ಆವಾಗ ತೊಗೊಂಡಿರೋದು. ಸೊ ಪೆಟ್ರೋಲ್ಗೂ ಡೀಸೆಲ್ಗೂ ಡಿಫ್ರೆನ್ಸ್ ಇರುತ್ತೆ. ಮತ್ತೇನೆಂದರೆ ಆಂಧ್ರದಲ್ಲಿ ಜಾಸ್ತಿ ಇದೆ ಡೀಸೆಲ್ ರೇಟು. ಸೊ ಹಂಗಾಗಿ ಇಲ್ಲೇ ಹೋಗೋವಾಗಲೇ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬಿಡೋಣ ಅಂದ್ಕೊಂಡ್ಬಿಟ್ಟು ಡೀಸೆಲ್ ಹಾಕಿಸ್ತಾ ಇದ್ದೀವಿ. ಸೊ ಇಲ್ಲಿ ಆರ್ವಿ ಅವಳು ಟ್ರಾವೆಲ್ ಫ್ರೆಂಡ್ಲಿ ಆಗಿಬಿಟ್ಟಿದ್ದಾಳೆ ಇವಾಗ ಕಾರಲ್ಲೆಲ್ಲ. ಬಸ್ಸಲ್ಲಿ ಗೊತ್ತಿಲ್ಲ, ಇನ್ನೂ ಟ್ರೈ ಮಾಡಿಲ್ಲ, ಬಟ್ ಕಾರಲ್ಲಿ ಪರವಾಗಿಲ್ಲ. ಸೊ ನಾನು ಏನಂದರೆ ಊಟ ಮಾಡಿರಲಿಲ್ಲ, ಸ್ವಲ್ಪ ಲೇಟ್ ಆಗ್ತಿತ್ತು, ರೆಡಿಯಾಗಿ ಬರೋದ್ರೊಳಗಡೆನೆ ಲೇಟ್ ಆಗ್ತಿತ್ತು. ಓಕೆ, ಆನ್ the ವೇನೇ ಊಟ ಮಾಡಿದ್ರಾಯಿತು, ಸುಮ್ಮನೆ ಡಿಲೇ ಯಾಕೆ ಮಾಡ್ಕೊಳ್ಳೋದು ಅಂದ್ಕೊಂಡು. ಯಾಕಂದರೆ ಇಲ್ಲಿಂದ ಅಲ್ಲಿ ಹೋಗಿ ಅವ್ರನ್ನ ನಮ್ಮ ಅತ್ತೆ ಮಾವನ ಕರ್ಕೊಂಡು ಮತ್ತೆ ಅಲ್ಲಿಂದ ಬೆಂಗ್ಳೂರಿಗೆ ಹೋಗಬೇಕಲ್ಲ, ಸೊ ತುಂಬ ಲಾಂಗ್ ಜರ್ನಿ ಆಗುತ್ತೆ ಅಂದ್ಕೊಂಡು ಎಲ್ಲೂ ಸ್ಟಾಪ್ ಮಾಡಿಲ್ಲ. ಸೊ ಅಲ್ಲೇ ರೋಡ್ ಮಿಡಲಲ್ಲೇ ಮತ್ತು ಸ್ವಲ್ಪ ತಲೆ ತಿರುಗ್ದಂಗೆ ಆಗ್ತಾಯಿತ್ತು, ಊಟ ಮಾಡಿರಲಿಲ್ಲ ಅಂತ. ಸೊ ಆನ್ the ವೇನೇ ಬಾಕ್ಸೆಲ್ಲ ತೊಗೊಂಬಂದಿದ್ವಿ. ಸೊ ಹಂಗಾಗಿ ಓಕೆ, ಒಂದು ಸ್ವಲ್ಪ ಹೊರ್ಗಡೆ ಬಂದು ನಿಂತರೆ ಕಾರಲ್ಲೇ ಆದರೆ ಇನ್ನೂ ಅಟ್ಮಾಸ್ಫಿಯರ್ ಚೆನ್ನಾಗಿರಲ್ಲ ಅಂದ್ಕೊಂಡು ಹೊರ್ಗಡೆ ಬಂದು ಸ್ವಲ್ಪ ಬಿಸಿಲಿಗೆ ಊಟ ಮಾಡಿದೆ. ಮತ್ತು ಟೈಮು ಸೇವ್ ಆಗುತ್ತಲ್ಲ ಅಂದ್ಕೊಂಡು. ಸೊ ಇಲ್ಲಿ ನೋಡ್ಬೋದು ಇವಾಗ ಕೂಲಿ ಮಾಡೋರು, ಕೆಲಸ ಮಾಡೋರಿಗೆ ಎಷ್ಟು ಪ್ರೈಸು ಜಾಸ್ತಿ ಆಗಿರೋದ್ರಿಂದ ಇವಾಗೆಲ್ಲ ಕಸ ತೆಗಿಯೋಕ್ಕೆ ತುಂಬ ಕೂಲಿ ಬೇಡ್ತಾರೆ ಅಂದ್ಕೊಂಡ್ಬಿಟ್ಟು ಇವಾಗ ಎಲ್ಲ ಪ್ಲಾಸ್ಟಿಕ್ ಕವರ್ ಹಾಕಿ ಬೆಳೆ ಬೆಳೆಸ್ತಾ ಇದ್ದಾರೆ, ಕಸ ಎಲ್ಲ ಬೆಳಿಬಾರ್ದು ಅಂತ. ನೋಡ್ಬೋದು ಇಲ್ಲಿ ನೀವು. I think ಅವು ಟೊಮೆಟೊ ಗಿಡಗಳು ಅನ್ಕೊತೀನಿ. ಆಮೇಲೆ ನುಗ್ಗೆ ಮರಗಳು ಹಾಕಿದ್ರು ಸೈಡಲ್ಲಿ. ಸೊ ಅದನ್ನೇ ಮಾತಾಡ್ತಾ ಇದ್ವಿ. ಸೊ ಎಲ್ಲಿಗೆ ಬಂತು ಪ್ಲಾಸ್ಟಿಕ್ಕು ಅಂದರೆ ಡೈಲಿ ಲೈಫಲ್ಲಿ ವಿತೌಟ್ ಪ್ಲಾಸ್ಟಿಕ್ಕು ಇರೋಕ್ಕೆ ಆಗಲ್ಲ ಅನ್ನೋ ಸ್ಟೇಜಲ್ಲಿ ಅಷ್ಟುವರೆಗೂ ನಾವು ಪ್ಲಾಸ್ಟಿಕ್ನ ಯೂಸ್ ಮಾಡ್ತಾಯಿದ್ದೀವಿ. ಸೊ ಏನು ಮಾಡೋಕ್ಕಾಗಲ್ಲ, ಹಂಗಾಗೋಗಿದೆ. ಸೊ ಬಟ್ ಆಮೇಲೆ ಅದೇ ನನಗೆ ಸ್ವಲ್ಪ ಊಟ ಆದಮೇಲೆ ಸ್ವಲ್ಪ ಆ್ಯಕ್ಟಿವ್ ಆದೆ. ಅದೇ ಟ್ರಾವೆಲ್ ಮಾಡುವಾಗ ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರಿಗೆ ಹೆಂಗೆ ಕಂಫರ್ಟೇಬಲ್ ಇರುತ್ತೆ. ನನಗೆ ಊಟ ಮಾಡಬೇಕು, ಚೆನ್ನಾಗಿ ಊಟ ಮಾಡಿಲ್ಲ ಅಂದರೆ ಇದು ಆಗುತ್ತೆ. ಅದನ್ನೇ ನೋಡ್ತಾಯಿದ್ವಿ, ಎಷ್ಟು ಹಾಕಿದಾರಲ್ಲ ಟೊಮೆಟೊ ಗಿಡಗಳು. ಕವರ್ಗಳೆಲ್ಲ ಹೆಂಗೆ ಬರುತ್ತೆ ಅಂದರೆ ಇನ್ಬಿಲ್ಟ್ ಹೋಲ್ ಇರುತ್ತೆ ಅನ್ಕೋತೀನಿ. ಆಮೇಲೆ ಇಲ್ಲಿ ನೋಡ್ಬೋದು ಗಾಳಿಗೇ ರಾಶಿ ಮಾಡ್ತಾಯಿದ್ದಾರೆ ಮಷೀನೆಲ್ಲ. ಗಾಳಿಗೇ ತೂರಿದ್ರೆ ಎಲ್ಲ ಕಾಳುಗಳು ಆಮೇಲೆ ಅದು ತೌಡೆಲ್ಲ ಸಪ್ರೇಟಾಗಿ ಆ ಥರ ರಾಶಿ ಮಾಡ್ತಾಯಿದ್ರು. ಸೊ ಆಮೇಲೆ ಮುಂದೆ ಒಂದು ಕಡೆ ಬಂದುಬಿಟ್ಟು ಏನು ಸ್ವಲ್ಪ ಮುಂದೆ ಬಂದಮೇಲೆ ನಾನು ಸ್ವಲ್ಪ ಟೀ ಕುಡಿತೀನಿ ಅಂತಂದು ಟೀ ಕುಡಿದೆ. ಸೊ ಅದೇ ಕ್ಯಾಪ್ಚರ್ ಮಾಡ್ಕೊತ ಇದ್ವಿ. ಶಿರಗುಪ್ಪ ಅದು ದಾಟಿದ ಮೇಲೆ ಸ್ವಲ್ಪ ರೈಸ್ ಮಿಲ್ಸ್ ಎಲ್ಲ ಜಾಸ್ತಿ ಅಲ್ಲ, ಹಂಗಾಗಿ ಆ ರೋಡು ಸ್ವಲ್ಪ ಸರಿಗಿಲ್ಲ ಅನ್ಬೋದು. ಆಮೇಲೆ ಇವು ಎಲ್ಲ ಕುರಿಗಳು ಆಡುಗಳು ಎಲ್ಲ ಅವ್ರದ್ದು ತುಂಬಾ. ಸೊ ಊರಿಗೆ ಹೋದ್ಮೇಲೆ ನನಗೆ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಡೈರೆಕ್ಟು ಏನಂದರೆ ಬೆಂಗ್ಳೂರಿಗೆ ಬಂದ್ವಿ. ಸೊ ಬೆಂಗ್ಳೂರಿಗೆ ಬಂದಮೇಲೆ ಇದು ಲೀಲಾ ಪ್ಯಾಲೇಸ್ ಇದೆಯಲ್ಲ ಕೋಡಿಹಳ್ಳಿ, ದೊಮ್ಲೂರು ಆದಮೇಲೆ ಬರುತ್ತೆ ಮೆಜೆಸ್ಟಿಕ್ ಕಮಾಂಡೋ ಹಾಸ್ಪಿಟಲ್, ಅದೆಲ್ಲ ಆದಮೇಲೆ ದೊಮ್ಲೂರು ದಾಟಿದ್ಮೇಲೆ ಬರುತ್ತೆ. ಸೊ ಯಾವುದಂದರೆ ಹಾಸ್ಪಿಟಲು ಮಣಿಪಾಲ್ ಹಾಸ್ಪಿಟಲ್ ಅಂತ. ಸೊ ಅಲ್ಲಿಗೆ ಕರ್ಕೊಂಡು ಹೋದ್ವಿ ತೋರ್ಸೋಣ ಅಂತ. ಸೊ ಒಂದೇನೋ ಒಂದು ಮೈನರ್ ಸರ್ಜರಿ ಥರ ಮಾಡಿದ್ರು. ಅವತ್ತು ಮಾಡಿ ನೆಕ್ಸ್ಟ್ ಡೇನೇ ಡಿಸ್ಚಾರ್ಜ್ ಮಾಡಿದ್ರು. ಸೊ ಅದೇ ಹೆಲ್ತ್ is wealth ಅಂತಾರಲ್ಲ ಆ ಥರ. ಸೊ ಹೆಲ್ತನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು, ಅದನ್ನೇ ಹೇಳೋದು. ಸೊ ಟೈಮ್ ಕೊಡಿ, ಹೆಲ್ತ್ ಚೆನ್ನಾಗಿ ನೋಡ್ಕೊಳ್ಳಿ. ಬರೀ ಕೆಲಸ ಕೆಲಸ ಅಂದರೆ ಅದೇ time and money both are mutually exclusive ಅಂತಾರಲ್ಲ ಆ ಥರ. ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡೋಕ್ಕೆ ಟ್ರೈ ಮಾಡಿ. ಟೈಮ್ ಇದ್ದರೆ ಹೆಲ್ತ್ ಇರಲ್ಲ, ಹೆಲ್ತ್ ಇದ್ದರೆ ಟೈಮ್ ಇರಲ್ಲ ಅನ್ನೋ ಥರ ಇರುತ್ತೆ. ಬಟ್ ಇದ್ದಿದ್ರಲ್ಲೇ ಬಾಡಿಗೆ ಸ್ವಲ್ಪ ಡೈಲಿ ಒಂದು ಹಾಫ್ ಆ್ಯನ್ ಅವರ್ ಆ ಥರ ಟೈಮ್ ಕೊಟ್ಟು ಚೆನ್ನಾಗಿ ಎಕ್ಸಸೈಸ್ ಮಾಡಿ. ಎಸ್ಪೆಷಲಿ ಊರಲ್ಲಿರೋರಿಗೆಲ್ಲ ಅದು ಅಷ್ಟು ಬೇಕಾಗಲ್ಲ, ಬಟ್ ಇಲ್ಲಿ ಬೆಂಗಳೂರಲ್ಲಿ IT ಕಂಪ್ನಿನಲ್ಲೆಲ್ಲ ವರ್ಕ್ ಮಾಡೋರಿಗೆ ತುಂಬ ಸ್ಟ್ರೆಸ್ ಫೀಲ್ ಆಗ್ತಾ ಇರುತ್ತೆ. ಸೊ ಯಾರೇ ಆಗಲಿ ಸ್ವಲ್ಪ ಹೆಲ್ತ್ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ನನಗನ್ಸುತ್ತೆ. ಸೊ ಎಸ್ಪೆಷ್ಲಿ ವಯಸ್ಸಾದ ಮೇಲೆಲ್ಲ ಕಾಣ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಷ್ಟೇ, ಮತ್ತೇನಿಲ್ಲ. ಮತ್ತೆ ಇಲ್ಲಿ ನೋಡ್ಬೋದು, ಈ ಹೆಜ್ಜೆ ಎಲ್ಲ ರೋಡಲ್ಲೆಲ್ಲ ಈ ಯೆಲ್ಲೋಯಿಶ್ ಕಲರ್ದು ಕೊಕೊನಟ್ಟೇ ಜಾಸ್ತಿ ಅಲ್ಲಿ ಮಾತ್ರ ಸಿಗೋದು. ಸೊ ಅದೇ ಹಾಸ್ಪಿಟಲಿಂದ ಬ್ಯಾಕ್ ಹೋಗ್ತಾ ಇದ್ದೀವಿ ಅಷ್ಟೇ, ಅದೇ ಅಪ್ಡೇಟು. ನಾವು ಇವಾಗ ಬೆಂಗಳೂರಿಗೆ ಬಂದ್ವಿ. ಸೊ ವಿಕ್ರಾಂತ್ ಅಲ್ಲೇ ಊರಲ್ಲೇ ಇದ್ದಾನೆ, ಅವನು ಅಲ್ಲೇ ಕಂಫರ್ಟೇಬಲ್ ಆಗಿದ್ದಾನೆ. ಸೊ ನಾವು ಇಬ್ರೂ ಆರ್ವಿನ ಮತ್ತು ವಿಕ್ರಾಂತನ ಮೇಂಟೈನ್ ಮಾಡೋಕ್ಕೂ ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ಅವನ್ನ ಅಲ್ಲೇ ಬಿಟ್ಟು ಬಂದಿದ್ದೀವಿ. ಅವನು ಅಲ್ಲಿ ತುಂಬ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ, ಗೊತ್ತಿಲ್ಲ ಇಲ್ಲಿ ಬಂದು ಯಾವ ಥರ ರಿಯಾಕ್ಟ್ ಮಾಡ್ತಾನಂತ. ಬೋರ್ ಆಗುತ್ತೆ, ಎಸ್ಪೆಷಲಿ ಅವ್ನಿಗೆ ಮನೆಯಲ್ಲೇ ಇದ್ದರೆ ಬೋರ್ ಆಗುತ್ತೆ. ಆಮೇಲೆ ಇಲ್ಲೆಲ್ಲ LKGಗೆಲ್ಲ ಬಂದು 12:30 ಹಂಗೆಲ್ಲ ಬಿಟ್ಬಿಡ್ತಾರೆ. ನೋಡಬೇಕು ಅವನ್ನ LKGಗೆ ಏನು ಮಾಡೋದು ಅಂತ ಇನ್ನೂ ವಿಚಾರ ಮಾಡ್ತಾಯಿದ್ದೀವಿ. ಸೊ ಇದು ಬಂದುಬಿಟ್ಟು HAL airport ನೋಡ್ಬೋದು, ತುಂಬ ಲಾಂಗ್ವರೆಗೂ ಖಾಲಿನೇ ಇರುತ್ತೆ. ಇದೊಂದು ಪ್ಲಸ್ಸೇ ಅನ್ಕೋಬೇಕು. Please subscribe, like, bye guys.